ಮೈಕ್ರೋ ಫೈನಾನ್ಸ್ ಹಾವಳಿಗೆ, ಮೈಕ್ರೋ ಫೈನಾನ್ಸ್ ಹಾವಳಿಗೆ, ಮೈಕ್ರೋ ಫೈನಾನ್ಸ್ ಹಾವಳಿಗೆ, ಮೈಕ್ರೋ ಫೈನಾನ್ಸ್ ಕಿರುಕುಳ ಕೊಡ್ತಿರುವ ಮೈಕ್ರೋ ಫೈನಾನ್ಸ್ಗಳಿಗೆ, ಮಾನಸಿಕವಾಗಿ ಕಿರುಕುಳ ಕೊಡ್ತಿರುವ ಮೈಕ್ರೋ ಫೈನಾನ್ಸ್ಗಳಿಗೆ, ಮಾನಸಿಕವಾಗಿ ಕಿರುಕುಳ ಕೊಡ್ತಿರುವ ಮೈಕ್ರೋ ಫೈನಾನ್ಸ್ಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ, ಏನೇ ಬರಲಿ.
ಕರ್ನಾಟಕದ ಹೆಬ್ಬಾಗಿಲು ರಾಣೆಬೆನ್ನೂರು. ಆ ಇದರಿಂದ ನಾವು ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ ನಲ್ಲಿ ಏನು ಮೈಕ್ರೋ ಫೈನಾನ್ಸ್ ಹಾವಳಿ ಕಿರುಕುಳ ತಪ್ಪಿಸಿ ಮತ್ತು ಮಾಂಗಲ್ಯ ಉಳಿಸಿ ಎಂಬ ಮತ್ತು ಏನು ಸಾಲ ಋಣಮುಕ್ತ ಕಾಯ್ದೆ ಅಡಿಯಲ್ಲಿ ಭಾರತ ಅಭಿಯಾನ ಎಂಬ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಏನಪ್ಪಾ ಋಣಮುಕ್ತ ಕಾಯ್ದೆ ಏನು, ಇವತ್ತು ಸಾಲದ ಸುಳಿಯಲ್ಲಿ ಮೈಕ್ರೋ ಫೈನಾನ್ಸ್ಗಳು ಸಿಲುಕಿ ಆರ್ಥಿಕವಾಗಿ ಆ, ಮಹಿಳೆಯರನ್ನ ನುಣ್ಣು ಕುಗ್ಗಿಸಿದೆ. ಅವನ್ನ ಚೇತರಿಸಲಿಕ್ಕೆ ಸರ್ಕಾರ ಕೂಡಲೇ ಇವರ ನೋವುಗಳಿಗೆ ಸ್ಪಂದನೆ ಮಾಡಿ ಸಾಲ ಋಣಮುಕ್ತ ಕಾಯ್ದೆ ಜಾರಿಗೆ ತರಬೇಕು ಅಂತ ಈ ಮೂಲಕ ಮನವಿ ಕೊಡ್ಲಿಕ್ಕೆ ಮಾನ್ಯ ಆ, ಮಹಿಳಾ ಆಯೋಗದ ಅಧ್ಯಕ್ಷರು ಮತ್ತು ಏನು ಮಹಿಳಾ ಸಚಿವರು ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಕೊಡ್ಲಿಕ್ಕೆ ಬಂದೇವಿ. ಕೂಡಲೇ ನೊಂದ ಮಹಿಳೆಯರನ್ನ ರಕ್ಷಣೆ ರಕ್ಷಣೆ ಮಾಡ್ತಕ್ಕಂತ ಆ ಕೆಲಸವನ್ನ ಸರ್ಕಾರ ಮಾಡ್ಬೇಕು ಅಂತ ಈ ಮೂಲಕ ಹಕ್ಕೊತ್ತಾಯ ಮಾಡ್ತಾ ಇದಾವ್ರಿ.
ಅಧ್ಯಕ್ಷರೇ, ಈಗಾಗಲೇ ಸರ್ಕಾರ ಕ್ರಮ ತಗೊಂಡಿದೆ. ರಾಜ್ಯಪಾಲರು ಕೂಡ ನಿಷೇಧ ಮಾಡೋದಕ್ಕೆ ಒಂದು ಗಡುವು ಎಲ್ಲ ನೀತಿ ಇದನ್ನೆಲ್ಲ ಕೊಟ್ಟಿದ್ದಾರೆ. ಇದು ನಿಮ್ಗೆ ತೃಪ್ತಿ ತಂದಿಲ್ವಾ?
ಈಗಾಗಲೇ ಏನು ಸರ್ಕಾರ ಕಾನೂನು ಅಡಿಯಲ್ಲಿ ಸುಗ್ರೀವಾಜ್ಞೆಯನ್ನ ಜಾರಿಗೆ ತಂದಿದೆ, ಅದು ಆ ಪೇಪರ್ ಅಲ್ಲಿ ಹಾಗೆ ಉಳಿದಿದೆ. ಆದ್ರೆ ಹಳ್ಳಿಗಳಲ್ಲಿ ನಿರಂತರವಾಗಿ ಕಿರುಕುಳ ತಪ್ಪಿಲ್ಲ. ದಯಮಾಡಿ ಇದನ್ನ ತಾವುಗಳು ಸರ್ಕಾರ ಗಮನಕ್ಕೆ ತೆಗೆದುಕೊಂಡು, ಆದ್ರೆ ನಿನ್ನೆ ಮೊನ್ನೆ ಮತ್ತೆ ಏನು ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಆತ್ಮಹತ್ಯೆಗಳಾಗಿದಾವು, ಅವುಗಳನ್ನ ತಡೆಗಟ್ಟಬೇಕಪ್ಪ ಅಂದ್ರೆ ಬ್ಯಾನ್ ಮಾಡಿ, ಈ ಮೈಕ್ರೋ ಫೈನಾನ್ಸ್ ಗಳನ್ನ ಬ್ಯಾನ್ ಮಾಡಿ ಹೊರಗಡೆ ಕಳಿಸ್ಬೇಕು ಅಂತ ನಮ್ಮ ಹಕ್ಕೊತ್ತಾಯ ರೀ.
ಅಂದ್ರೆ ಇದು ಸರ್ಕಾರ ಒಂದ್ ರೀತಿ ಕಣ್ಣೊರ್ಸೋ ತಂತ್ರ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ?
ಅದಕ್ಕೆ ಇವತ್ತು ಸರ್ಕಾರ ಕಣ್ಣೊರೆಸುವ ತಂತ್ರಗಾರಿಕೆ ಮಾಡ್ತಾ ಇದೆಯೋ ಅಥವಾ ತಮ್ಮ ಸರ್ಕಾರದ ಏನು ಜನರಿಗೆ ಆ ಏ ನಾವು ಮಾಡ್ತಾ ಇದಾವೆ ಅನ್ನೋದನ್ನ ಬಿಂಬಿಸ್ತಾ ಇದಾವೆ ಅನ್ನೋದು ಗೊತ್ತಿಲ್ಲ. ಆದ್ರೆ ದಿನನಿತ್ಯ ಕಿರುಕುಳ ಮಾತ್ರ ತಪ್ಪಿಲ್ಲ. ಈ ಮೈಕ್ರೋ ಫೈನಾನ್ಸ್ ಗಳನ್ನ ಬಾ ಕರ್ನಾಟಕದಿಂದ ಹೊರಗೆ ಹಾಕ್ಬೇಕು, ಬ್ಯಾನ್ ಮಾಡ್ಬೇಕು ಅನ್ನೋದು ನಮ್ಮ ನಮ್ಮ ಒಂದು ಹೋರಾಟದ ಗುರಿ.
ಈ ಈ ಒಂದು ಪ್ರತಿಭಟನಾ ಹೋರಾಟ ಯಾರ ನೇತೃತ್ವದಲ್ಲಿ, ಯಾವ ಸಂಘಟನೆಯಿಂದ ನಡೀತಾ ಇದೆ ಸರ್?
ಸರ್, ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಕಳೆದ ಎಂಟು ಎಂಟು ತಿಂಗಳಿಂದನೂ ಕೂಡ ಸತತವಾಗಿ ಹೋರಾಟಗಳನ್ನ ಮಾಡ್ಕೊಂಡು ಬಂದೇವಿ.
ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ನಾವು ನೊಂದ ಮಹಿಳೆಯರಿಂದ ಪ್ರತಿಭಟನೆ ಮಾಡಿದ್ವಿ. ಅಲ್ಲಿಂದ ಈ ನೇತೃತ್ವದಲ್ಲಿ ಹನುಮಂತಪ್ಪ ಡಿ ಕಬ್ಬಾರ್ ನೇತೃತ್ವದಲ್ಲಿ ಇದು ನಿರಂತರವಾಗಿ ಹೋರಾಟ ನಡೀತಾ ಇದೆ ರೀ, ವಿವಿಧ ಸಂಘಟನೆಗಳಿಂದ.
ಕಡೆಯದಾಗಿ ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ದಯಮಾಡಿ ಸರ್ಕಾರ ಕೂಡಲೇ ಏನು ಆರ್ಥಿಕವಾಗಿ ಹೆಣ್ಣು ಮಕ್ಕಳು ಏನು ಮೈಕ್ರೋ ಫೈನಾನ್ಸ್ ಇಂದ ಆರ್ಥಿಕವಾಗಿ ಕುಗ್ಗಿ ಹೋಗಿದ್ದಾರೆ, ಅವರನ್ನ ಚೇತರಿಸಿಕೊಳ್ಳಲಿಕ್ಕೆ ಸಾಲ ಋಣಮುಕ್ತ ಕಾಯ್ದೆಯನ್ನ ಜಾರಿ ತಂದ್ರ ಮಾತ್ರ ಇದು ಮಾಡಿದ್ದಕ್ಕೂ ಸಾರ್ಥಕ ಆಗತ್ತಂತ ಈ ಮೂಲಕ ಆ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದಾನೆ.
ನಮ್ಮ ಪರಿಚಯ.
ನಾವು ಹನುಮಂತಪ್ಪ ಡಿ ಕಬ್ಬಾರ್ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರು, ರಾಣೆ.